ವರದಾನ: ಸರ್ವ ಸಂಬಂಧಗಳ ಅನುಭವ ಒಬ್ಬ ತಂದೆಯ ಜೊತೆ ಮಾಡುವಂತಹ ಅಥಕ್ ಮತ್ತು ವಿಘ್ನ ವಿನಾಶಕ ಭವ. ಯಾವ ಮಕ್ಕಳು ಸರ್ವ ಸಂಬಂಧ ಒಬ್ಬ ತಂದೆಯ ಜೊತೆ ಇದೆ, ಅವರಿಗೆ ಬೇರೆ ಎಲ್ಲ ಸಂಬಂಧ ನಿಮಿತ್ತ ಮಾತ್ರದ ಅನುಭವವಾಗುವುದು. ಅವರು ಸದಾ ಖುಷಿಯಲ್ಲಿ ನಾಟ್ಯವಾಡುವವರಾಗಿರುತ್ತಾರೆ. ಎಂದೂ ಆಯಾಸದ ಅನುಭವ ಮಾಡುವುದಿಲ್ಲ. ಅಥಕ್ ಆಗಿರುತ್ತಾರೆ. ತಂದೆ ಮತ್ತು ಸೇವೆ ಇದೇ ಲಗನ್ನಲ್ಲಿ ಮಗ್ನರಾಗಿರುತ್ತಾರೆ. ವಿಘ್ನಗಳ ಕಾರಣ ನಿಲ್ಲುವ ಬದಲು ಸದಾ ವಿಘ್ನ ವಿನಾಶಕರಾಗಿರುತ್ತಾರೆ. ಸರ್ವ ಸಂಬಂಧಗಳ ಅನುಭೂತಿ ಒಬ್ಬ ತಂದೆಯ ಜೊತೆ ಇರುವ ಕಾರಣ ಡಬಲ್ ಲೈಟ್ ಆಗಿರುತ್ತಾರೆ. ಯಾವುದೇ ಹೊರೆ ಇಲ್ಲ. ಸರ್ವ ದೂರುಗಳು ಸಮಾಪ್ತಿಯಾಗಿ ಬಿಡುತ್ತವೆ. ಕಂಪ್ಲೀಟ್ ಸ್ಥಿತಿಯ ಅನುಭವವಾಗುವುದು. ಸಹಜ ಯೋಗಿಯಾಗುವರು. ಸ್ಲೋಗನ್: ಸಂಕಲ್ಪದಲ್ಲಿಯೂ ಸಹ ಯಾವುದೇ ದೇಹಧಾರಿಯ ಕಡೆ ಆಕರ್ಷಿತವಾಗುವುದು ಅರ್ಥಾತ್ ವಿಶ್ವಾಸಘಾತಕರಾಗುವುದು.